Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಮೈಕ್ರೋಸ್ಕೋಪ್ನ ಬಗ್ಗೆ ತಿಳ್ಕೊಳ್ಳೋಣ. microscope ಅಂದರೆ ಏನು, ಇದನ್ನು ಎಲ್ಲಿ ಬಳಸಲಾಗುತ್ತೆ, ಇದರ ಉಪಯೋಗಗಳೇನಂತ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, microscope ಅಂದರೆ ನಮ್ಮ ಬರಿಗಣ್ಣಿಗೆ ಕಾಣದೇ ಇರುವಂಥ ವಸ್ತುಗಳಿದಾವಲ್ಲ, ಆ ವಸ್ತುಗಳನ್ನು ನೋಡೋದಕ್ಕೆ ಇದನ್ನು ಬಳಸಲಾಗುತ್ತೆ. ಹೇಗೆ ಅಂತಂದರೆ, ಇವಾಗ ನೋಡಿ, ನಾವು ಒಂದು ವಸ್ತುನ ನೋಡಿರ್ತೀವಿ, ಅದು ನಮಗೆ ಫಿಸಿಕಲ್ ಆಗಿ ಒಂದು ವಸ್ತು ಥರ ಕಾಣಿಸುತ್ತೆ. ಆದರೆ ಆ ವಸ್ತುವಿನಲ್ಲಿರುವಂತಹ ಕಣಗಳು ಯಾವ ಥರ ಇದ್ದಾವೆ, ಯಾವ ಥರ ರಚನೆಗೊಂಡಿದ್ದಾವೆ, ಕಣಗಳು ನಾವು ನೋಡೋದಿಲ್ಲ, ಆಟಮ್ಸ್ ನಮ್ಮ ಕಣ್ಣಿಗೆ ಕಾಣೋದಿಲ್ಲಲ್ಲ, ಆ ಆಟಮ್ಸನ್ನು ನೋಡೋದಕ್ಕೆ ನಾವು ಮೈಕ್ರೋಸ್ಕೋಪ್ನಿಂದ ಸಹಾಯ ತಗೊಳ್ತೀವಿ. ಇವಾಗ ಒಂದು ನಾವು ತಿನ್ನುವಂಥ ಅನ್ನ ಆಗಿರಲಿ, ಇನ್ನು ಬೇರೆ ಯಾವುದೇ ವಸ್ತು ಆಗಿರಲಿ, ಆ ವಸ್ತುವನ್ನು ನಮ್ಗೆ ನೋಡಿದಾಗ ಅದರಲ್ಲಿರುವಂತಹ ಕಣಗಳು ನಮ್ಗೆ ಕಾಣೋದಿಲ್ಲ. ಸೊ ಅದಕ್ಕಾಗಿ ಈ ಮೈಕ್ರೋಸ್ಕೋಪ್ನಿಂದ ತುಂಬ ಸರಳವಾಗಿ ನೋಡ್ತಾರೆ. ಅದಲ್ಲದೆ ಫ್ರೆಂಡ್ಸ್, ಇದನ್ನು ಯಾವುದೇ ಲ್ಯಾಬ್ಗಳಲ್ಲಾಗಲಿ, ವೈಜ್ಞಾನಿಕ ಮತ್ತು ತಂತ್ರಜ್ಞಾನ ಸಂಸ್ಥೆಗಳಲ್ಲೆಲ್ಲ ಇದನ್ನು ಬಳಸಲಾಗುತ್ತೆ. ಇದನ್ನು ಯಾವುದೇ ಹೊಸ ಹೊಸ ಡೆವಲಪ್ಮೆಂಟ್ಗಳಲ್ಲಿ, ಅಂದರೆ ಯಾವುದಾದ್ರೂ ಒಂದು ವಸ್ತು ಡಿಸ್ಕವರ್ ಆದಾಗ ಅದರಲ್ಲಿ ಯಾವ ಥರ ಆಟಮ್ಸ್ ಇದ್ದಾವೆ, ಯಾವ ಥರ ರಚನೆಗೊಂಡಿದೆ ಅನ್ನುವ ವಿಷಯವನ್ನು ತಿಳಿಯೋದಕ್ಕೆ ಈ ಮೈಕ್ರೋಸ್ಕೋಪ್ನ ಸಹಾಯವನ್ನು ತಗೊಳ್ತಾರೆ ಫ್ರೆಂಡ್ಸ್. microscope ಯಾರು ಇನ್ವೆನ್ಷನ್ ಮಾಡಿದಾರಂತ ಕನ್ಫರ್ಮ್ ಆಗಿಲ್ಲ. ಆದರೆ ಇದ ಇದರ ಕ್ರೆಡಿಟ್ ಯಾರಿಗೆ ಹೋಗುತ್ತದೆ ಅಂತಂದರೆ ಜೆಕಾರಿಸ್ ಜಾನ್ಸನ್ ಅನ್ನುವ ವ್ಯಕ್ತಿಗೆ ಇದರ ಕ್ರೆಡಿಟ್ ಹೋಗುತ್ತೆ. ಇದನ್ನು ಹದಿನೈದು ನೂರ ಎಂಬತ್ತೈದರಲ್ಲಿ ಇನ್ವೆನ್ಷನ್ ಮಾಡಲಾಗಿದೆ ಅಂತ ತಿಳಿದು ಬಂದಿದೆ ಫ್ರೆಂಡ್ಸ್. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು.